ಹಾಯ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಪಾನಿಪುರಿ ಮಾಡ್ತಾಯಿದ್ದೀನಿ. ಎಲ್ರದ್ದು ಒಂದೇ ಕಂಪ್ಲೇಂಟು, ಪಾನಿಪುರಿ ಪೂರಿ ಸರಿಯಾಗಿ ಬರಲ್ಲ ಅಂತ. ನಾನಿಲ್ಲಿ 100% ಗ್ಯಾರಂಟಿ ಕೊಡ್ತೀನಿ. ನಾನು ಹೇಳಿದ ಮೆಜರ್ಮೆಂಟಲ್ಲೇ ಪೂರಿ ಮಾಡಿದ್ರೆ ಖಂಡಿತವಾಗಲೂ ಒಂದು ಪೂರಿನೂ ಹಾಳಾಗೋದಿಲ್ಲ. ನಾನಿಲ್ಲಿ 35ರಿಂದ 40 ಪೂರಿ ಮಾಡಿದ್ದೀನಿ, ಒಂದು ಪೂರಿ ಕೂಡ ಹಾಳಾಗಿಲ್ಲ, ಎಲ್ಲನೂ ಬಂದಿದೆ ಚೆನ್ನಾಗಿ. ನೀವು ಈ ವಿಡಿಯೋನ ಒಂದು ಸಲ ಕರೆಕ್ಟಾಗಿ ನೋಡಿಬಿಟ್ರೆ ಮತ್ತೆ ಯಾವತ್ತೂ ಪೂರಿ ನಿಮ್ಮದು ಹಾಳಾಗ. ಬನ್ನಿ, ರೆಸಿಪಿ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಕುಕ್ಕರ್ಗೆ ಒಂದು 1/4 ಕಪ್ನಷ್ಟು ಕಡಲೆಕಾಳು ನೆನೆಸಿರೋದು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು 3 ಆಲೂಗೆಡ್ಡೆ ಸಿಪ್ಪೆ ತೆಗೆದು ಜೊತೆಯಲ್ಲಿ ಬೇಯಕ್ಕೆ ಇಡ್ತಾ ಇದ್ದೀನಿ. ನೀವು ಬೇಕಾದರೆ ಕಾಬೂಲ್ ಕಡಲೆಕಾಳು ತೊಗೋಬೋದು, ಇಲ್ಲ ಬಿಳಿ ಕಡಲೆಕಾಳು ತೊಗೋಬೋದು. ಇದೆಲ್ಲ ನಿಮ್ಮ ಇಷ್ಟ, ಯಾವ್ದು ಬೇಕಾದ್ರೂ ತೊಗೋಬೋದು. ಇದು ಬೇಯೋದ್ರೊಳಗಡೆ ನಾವು ಪೂರಿಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಮಾಡೋಕ್ಕೆ ಒಂದು 45 ನಿಮಿಷ ಸಾಕಾಗುತ್ತೆ. ಈ ಪೂರಿಗೆ ಬೇಕಾಗಿರೋದು ನೋಡ್ಕೊಳ್ಳಿ. ಇದು ಉಪ್ಪಿಟ್ಟು ರವೆ, ಇದು ಚಿರೋಟಿ ರವೆ ಹಾಕ್ಬಾರ್ದು, ಉಪ್ಪಿಟ್ಟು ರವೆನೇ ಹಾಕಬೇಕು. ಮೆಜರ್ಮೆಂಟ್ ಕರೆಕ್ಟಾಗಿದ್ದರೆ ಒಂದು ಪೂರಿನೂ ಹಾಳಾಗೋದಿಲ್ಲ. ಈ ಮೆಜರ್ಮೆಂಟಲ್ಲಿ 35ರಿಂದ 40 ಪೂರಿ ಆಗುತ್ತೆ. ಅರ್ಧ ಕಪ್ಪು ಉಪ್ಪಿಟ್ಟು ರವೆಗೆ 2 ಟೇಬಲ್ ಸ್ಪೂನು ಮೈದಾ ಹಾಕ್ಕೋಬೇಕು. ಅರ್ಧ ಟೀ ಸ್ಪೂನ್ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಚೆನ್ನಾಗಿ ಕಾದಿರೋಂಥ ನೀರು ಹಾಕ್ಕೋಬೇಕು. 1/4 ಕಪ್ ಹಾಕ್ಕೋಬೇಕು. ಮೆಜರ್ಮೆಂಟ್ ಕರೆಕ್ಟಾಗಿ ಇಟ್ಕೋಬೇಕು. ನಾನಿಲ್ಲಿ ನೀರು ಹಾಕೋದು ವೀಡಿಯೋ ಮಾಡೋದು ಮರ್ತುಬಿಟ್ಟೆ. ನೋಡಿ, ಬಿಸಿ ಇದೆ, ಅದರಿಂದ ನಾನು ಒಂದು ಸ್ಪ್ಯಾಚುಲಾದಲ್ಲಿ ಕಲಿಸ್ಕೊಳ್ತಿದ್ದೀನಿ. ಇದು ಬಿಸಿ ಸ್ವಲ್ಪ ಕಡಿಮೆ ಆಯಿತು ಅಂತಂದಾಗ ಕೈಯಲ್ಲಿ ಒಂದು 2 ನಿಮಿಷ ಚೆನ್ನಾಗಿ ನಾತು. ನಾನು ಹೇಳಿದ ಮೆಜರ್ಮೆಂಟ್ ಕರೆಕ್ಟಾಗಿ ನೀವು ಹಾಕ್ಕೊಂಡ್ರೆ ಒಂದು ಪೂರಿ ಕೂಡ ಹಾಳಾಗೋದಿಲ್ಲ. ನೀವು ಎಷ್ಟು ಸಲ ಮಾಡಿದ್ರೂ ಪೂರಿ ಒಂದು ಹಾಳಾಗೋದಿಲ್ಲ. ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೋಡಾ ಬೇಕಾಗಿಲ್ಲ, ಎಣ್ಣೆ ಬೇಕಾಗಿಲ್ಲ. ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ನಾದ್ಕೊಂಡು ಒಂದು ಅರ್ಧ ಗಂಟೆ ಇದನ್ನು ಬಿಡಬೇಕು ನೆನೆಯೋಕ್ಕೆ. ಇದು ಅರ್ಧ ಗಂಟೆ ಬಿಡೋದು ತುಂಬ ಇಂಪಾರ್ಟೆಂಟ್ ಇದಕ್ಕೆ. ಅಷ್ಟರೊಳಗಡೆ ಇದು ಕಡಲೆಕಾಳು ಮತ್ತು ಆಲೂಗೆಡ್ಡೆ ಬೆಂದಿದೆ. ಈ ಪಾನಿಪುರಿ ಒಳಗಡೆ ಹಾಕ್ಕೊಳ್ಳೋಂಥ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಇವಾಗ. ಇದಕ್ಕೆ ಬೇಕಾಗಿರೋದು 1 ಟೀ ಚಮಚ ಜೀರಿಗೆ ಪೌಡ್ರು, 1 ಟೀ ಚಮಚ ಒಣ ಮೆಣಸಿನಕಾಯಿ ಪುಡಿ, 1 ಟೀ ಚಮಚ ಚಾಟ್ ಮಸಾಲ, 1 ಟೀ ಚಮಚ ಬ್ಲ್ಯಾಕ್ ಸಾಲ್ಟ್, 1 ಟೀ ಚಮಚ ಆಮ್ಚೂರ್ ಪೌಡರ್, 1 ಟೀ ಚಮಚ ಉಪ್ಪು. ಇದನ್ನಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ರೆ ಪಾನಿಪುರಿ ಒಳಗಡೆ ಹಾಕ್ಕೊಳ್ಳೋಂಥ ಆಲೂಗೆಡ್ಡೆ ಮಸಾಲ ರೆಡಿ ಆಯಿತು. ಇದು ಇಷ್ಟೇ ಇದು. ನೆಕ್ಸ್ಟ್ ನಾವು ಪಾನಿ ರೆಡಿ ಮಾಡ್ಕೊಳ್ಳೋಣ. ನೆಕ್ಸ್ಟು ಪಾನಿಗೆ ಏನು ಬೇಕು ಅನ್ನೋದು ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನ ಒಂದು 1/4 ಕಪ್ ನೀರು ಹಾಕಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೋಬೇಕು. ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ 4 ಹಾಕ್ಕೋಬೋದು.
ಇದಕ್ಕೆ 1 ಟೀ ಚಮಚ ಆಗೋಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು. ಬೆಲ್ಲ 1 ಟೇಬಲ್ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಜೀರಾ ಪೌಡರ್ ಒಂದು ಅರ್ಧ ಟೀ ಚಮಚ, ಚಾಟ್ ಮಸಾಲ ಒಂದು ಅರ್ಧ ಟೀ ಚಮಚ, ಬ್ಲ್ಯಾಕ್ ಸಾಲ್ಟ್ ಒಂದು ಅರ್ಧ ಟೀ ಚಮಚ, ಸ್ವಲ್ಪ ಹಿಂಗೆ ಹಾಕ್ಕೊಂಡು ಇದಕ್ಕೆ 1 ಟೀ ಚಮಚ ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಪುದೀನ, 1 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಇದನ್ನು ಶೋಧಿಸ್ಕೊಂಡ್ರೆ ಪಾನಿ ರೆಡಿ ಆಗುತ್ತೆ. ಸಣ್ಣಗೆ ರುಬ್ಕೊಂಡ್ರೆ ಮಸಾಲ ಜಾಸ್ತಿ ವೇಸ್ಟ್ ಆಗೋದಿಲ್ಲ. ಎಲ್ಲ ರುಬ್ಕೊಂಡು ಆಗಿದೆ ನೋಡಿ. ಇದನ್ನು ಈ ಥರ ಶೋಧಿಸ್ಕೊಂಡು ಇದಕ್ಕೆ 1.5 ಲೀಟರ್ ಆಗೋಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಪಾನಿ ರೆಡಿ. ಉಪ್ಪು ಸ್ವಲ್ಪ ನೋಡಿಕೊಂಡು ನೀವು ಬೇಕಾದರೆ ಮತ್ತೆ ಸೇರಿಸ್ಕೋಬೋದು. ಪಾನಿ ರೆಡಿ ಆಯಿತು. ಈಗ ಪೂರಿ ರೆಡಿ ಮಾಡ್ಕೊಳ್ಳೋಣ. ಅರ್ಧ ಗಂಟೆ ಚೆನ್ನಾಗಿ ನೆಂದಿದೆ ಇದು. ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಕೊಂಡು ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡು ಪೂರಿ ಮಾಡ್ಕೋಬೇಕು. ನೋಡಿ, ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಿದ್ದೀನಿ. ಇದು ಒಂದಕ್ಕೊಂದು ಅಂಟಬಾರ್ದು ಅಂತ ಸ್ವಲ್ಪ ಮೈದಾ ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಪಕ್ಕಕ್ಕಿಟ್ಟು ಪೂರಿ ಮಾಡ್ಕೊಳ್ಳಿ. ತುಂಬ ತೆಳ್ಳಗೆ ಪೂರಿ ಮಾಡ್ಕೋಬಾರ್ದು. ನೋಡಿ, ಇಷ್ಟಿದ್ರೆ ಸಾಕು. ಇದನ್ನು ಪೂರಿ ಮಾಡಿ ಕೆಳಗಡೆ ಒಂದೇನಾದರೂ ಬಟ್ಟೆ ಏನಾದರೂ ಹಾಕಿ ಮೇಲೆ ಮುಚ್ಚಿಡಬೇಕು. ಇದು ಒಣಗಕ್ಕೆ ಬಿಡಬಾರ್ದು. ನೋಡಿ, ಈ ಥರ ಪೂರಿ ಎಲ್ಲ ರೆಡಿ ಮಾಡ್ಕೊಳ್ತಾರೆ. ಪೂರಿ ಎಲ್ಲ ಹೊತ್ತಿ 15 ನಿಮಿಷ ಬಿಡಬೇಕಾಗತ್ತೆ. ನೋಡಿ, ಇಲ್ಲಿ 35ರಿಂದ 40 ಪೂರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದು ನಾನು ಪೂರಿ ಎಲ್ಲ ಮಾಡಿಸೋಕೆ 10 ನಿಮಿಷ ಆಗಿದೆ ಎಲ್ಲ ಒತ್ತೋಷ್ಟೊತ್ತಿಗೆ. ಈಗ ಮೊದಲನೇ ಪೂರಿ ನಾವು ಲಟ್ಟಿಸಿದ್ವಲ್ಲ, ಅದನ್ನು ಎಣ್ಣೆಗೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಅಲ್ಲಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಪೂರಿ ತಳಭಾಗ ಯಾವತ್ತು ಕೆಳಭಾಗನೇ ಇರಬೇಕು, ಮೇಲ್ಭಾಗ ಮೇಲ್ಭಾಗನೇ ಇರಬೇಕು. ಕೆಳಭಾಗದಲ್ಲಿ ಸ್ವಲ್ಪ ಮಾಯಿಶ್ಚರೈಸರ್ ಹಾಗೇ ಇರುತ್ತೆ. ಎಣ್ಣೆ ಕಾದಿರಬೇಕು, ಚೆನ್ನಾಗಿ ಹೊಗೆ ಆಡ್ತಾ ಇರಬೇಕು ಪೂರಿ ಹಾಕೋವರೆಗೂ. ಒಂದು 4ರಿಂದ 5 ಪೂರಿ ಹಾಕ್ಕೋಬೋದು ನೀವು. ನೋಡಿ, ಈ ಥರ ಹಾಕಿದ ತಕ್ಷಣ ಪೂರಿನ ಹೊತ್ತಿದ್ರೆ ಅದು ಹುಬ್ಕೊಳ್ಳುತ್ತೆ. ಪೂರಿ 4ರಿಂದ 5 ಹಾಕಿದ ತಕ್ಷಣ ನಾವು ಲೋ ಫ್ಲೇಮ್ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಪೂರಿ ಸೀದೋಗುತ್ತೆ, ಬೆಂದಿರಲ್ಲ. 5ರಿಂದ 6 ಪೂರಿ ಹಾಕ್ಕೊಳ್ಳಿ ಹಾಕು, ಜಾಸ್ತಿ ಪೂರಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಮೊದಲನೇ ಪೂರಿ ಸೀದೋಗುತ್ತೆ.
ನೋಡಿ, 35ರಿಂದ 40 ಪೂರಿ ಮಾಡಿದ್ದೀನಿ, ಒಂದು ಪೂರಿನೂ ಹಾಳಾಗಿಲ್ಲ. ಪೂರಿ ಹಾಕುವಾಗ ಹೈ ಫ್ಲೇಮಲ್ಲಿರಬೇಕು, ಹಾಕಿದ್ಮೇಲೆ ಲೋ ಫ್ಲೇಮ್ ಮಾಡ್ಕೋಬೇಕು. ಇದೆಲ್ಲ ಸಣ್ಣ ಸಣ್ಣ ಟ್ರಿಕ್ಸ್ ಇದು. ಇದನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಪೂರಿ ಚೆನ್ನಾಗಿ ಬರುತ್ತೆ. ಒಂದು ಪೂರಿನೂ ಹಾಳಾಗಿಲ್ಲ, ಎಲ್ಲ ಪೂರಿನೂ ನೀಟಾಗಿ ಉಬ್ಬಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ನಾನು ಹೇಳಿದ ಮೆಜರ್ಮೆಂಟಲ್ಲೇ ಹಾಕ್ಕೊಂಡ್ರೆ ಪೂರಿ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಪಾನಿಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ಸ್ವಲ್ಪ ಬೂಂದಿ ಹಾಕ್ಕೊಂಡು, ನಿಂಬೆಹಣ್ಣನ್ನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡ್ರೆ ಪಾನಿಪುರಿ ರೆಡಿ ಆಗುತ್ತೆ. ಸ್ವಲ್ಪ ಬೂಂದಿ ಹಾಕ್ಕೊಳ್ತಾ ಇದ್ದೀನಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ ಪಾನಿಪುರಿ, ತಿನ್ನೋಕ್ಕಷ್ಟೇ ಟೇಸ್ಟಾಗಿರುತ್ತೆ. ನೀವು ಒಂದು ಸಲ ಮಾಡಿ, ಒಂದು ಸಲ ಈ ವಿಡಿಯೋನ ಕರೆಕ್ಟಾಗಿ ನೋಡಿಬಿಡಿ, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈ ಸಣ್ಣ ಸಣ್ಣ ವಿಷಯಗಳನ್ನ ನಾವು ನೋಡ್ಕೊಳ್ಳಿಲ್ಲ ಅಂದರೆ ಪೂರಿ ಹಾಳಾಗೋದು. ಪ್ರತಿ ಸಲ ನಾನು ಮಾಡಿದಾಗಲೂ ಪೂರಿ ಬಂದು ಹಾಳಾಗಿಲ್ಲ, ಏನೋ ಹೆಚ್ಚು ಕಮ್ಮಿಯಾಗಿ ಒಂದು ಹಾಳಾದರೆ ಆಗ್ಬೋದು, ಒಂದೋ ಎರಡೋ ಅಷ್ಟೇ. ನೋಡಿ, ಎಲ್ಲ ಪೂರಿನೂ ನೀಟಾಗಿ ಬರುತ್ತೆ. ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು ಅಷ್ಟೇ. ಈ ಥರ ನಾವು ಮನೇಲೇ ಪಾನಿಪುರಿ ಪೂರಿ ಎಲ್ಲ ಮಾಡಿಕೊಂಡ್ರೆ ಹೈಜಿನಿಕ್ ಆಗಿರುತ್ತೆ. ರೋಡಲ್ಲಿ ಸಿಗೋದು ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿಂದರೆ ರುಚಿ ಶುಚಿ ಎರಡೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಸಲ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.